ಕಟು ತುಲಸಿ ಗಿಡಮನೆ ಇದ್ದಿಕ್ಕಿನಲ್ಲಿ ಇದೆಯೇ ಇಂದೇ ಸ್ತರ ಬದಲಾಯಿಸಿ ಸಂಪತ್ತು ಹುಡುಕಿಕೊಂಡು ಬರುತ್ತೆ ತಟು ತುಲಸಿ ಗಿಡಮನೆ ಇದ್ದಿಕ್ಕಿನಲ್ಲಿದೆ ಇಂದೇಸ್ತರ ಬದಲಾಯಿಸಿ ಸಂಪತ್ತು ಹುಡುಕಿಕೊಂಡು ಬರುತ್ತೆ ತುಲಸಿ ಗಿಡವಿಲ್ಲದೆ ಮನೆ ಸಿಗುವುದು ಬಹಳ ವಿರಳ ಈ ತುಳಸಿಯು ಅನೇಕ ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ ತುಳಸಿಯು ಅಸಂಖ್ಯಾತ ಪ್ರಯೋಜನಗಳನ್ನು ಹೊಂದಿದ್ದರೂ ಧಾರ್ಮಿಕ ಗ್ರಂಥಗಳಲ್ಲಿ ತುಳಸಿಯನ್ನು ಮಂಗಲಕರವೆಂದು ಪರಿಗಣಿಸಲಾಗಿದೆ ಹಿಂದೂ ಧರ್ಮದ ಪ್ರಕಾರ ತುಳಸಿ ಗಿಡದಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎನ್ನುವ ನಂಬಿಕೆಯಿದೆ ಹಾಗಾಗಿ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಪೂಜೆ ಮಾಡುವುದರಿಂದ ಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ ಎನ್ನಲಾಗುತ್ತದೆ ಮಾತ್ರವಲ್ಲ ವಿಷ್ಣುದೇವರ ಕೃಪೆಗೂ ಪಾತ್ರರಾಗಬಹುದು ಎಂದು ಹೇಳಲಾಗಿದೆ ಹಿಂದೂ ಧರ್ಮದ ಪ್ರಕಾರ ತುಳಸಿ ಗಿಡದಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎನ್ನುವ ನಂಬಿಕೆಯಿದೆ ಹಾಗಾಗಿ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಪೂಜೆ ಮಾಡುವುದರಿಂದ ಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ ಎನ್ನಲಾಗುತ್ತದೆ ಮಾತ್ರವಲ್ಲ ವಿಷ್ಣುದೇವರ ಕೃಪೆಗೂ ಪಾತ್ರರಾಗಬಹುದು ಎಂದು ಹೇಳಲಾಗಿದೆ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ ತುಳಸಿ ಗಿಡವಿಲ್ಲದೆ ಮನೆ ಸಿಗುವುದು ಬಹಳ ವಿರಳ ಈ ತುಳಸಿಯು ಅನೇಕ ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ ತುಳಸಿಯು ಅಸಂಖ್ಯಾತ ಪ್ರಯೋಜನಗಳನ್ನು ಹೊಂದಿದ್ದರೂ ಧಾರ್ಮಿಕ ಗ್ರಂಥಗಳಲ್ಲಿ ತುಳಸಿಯನ್ನು ಮಂಗಲಕರವೆಂದು ಪರಿಗಣಿಸಲಾಗಿದೆ ತುಳಸಿ ಭಗವಾನ್ ವಿಷ್ಣುವಿಗೆ ತುಂಬ ಪ್ರಿಯವಾದ ಗಿಡವಾಗಿದೆ ಆದಾಗ್ಯೂ ತುಳಸಿ ಪೂಜೆಗೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ ಅದೇನೆಂದು ಇಲ್ಲಿ ತಿಳಿಯೋಣ ಬನ್ನಿ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ ತುಳಸಿ ಗಿಡವಿಲ್ಲದೆ ಮನೆ ಸಿಗುವುದು ಬಹಳ ವಿರಳ ಈ ತುಳಸಿಯು ಅನೇಕ ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ ತುಳಸಿಯು ಅಸಂಖ್ಯಾತ ಪ್ರಯೋಜನಗಳನ್ನು ಹೊಂದಿದ್ದರೂ ಧಾರ್ಮಿಕ ಗ್ರಂಥಗಳಲ್ಲಿ ತುಳಸಿಯನ್ನು ಮಂಗಲಕರವೆಂದು ಪರಿಗಣಿಸಲಾಗಿದೆ ತುಳಸಿ ಭಗವಾನ್ ವಿಷ್ಣುವಿಗೆ ತುಂಬಾ ಪ್ರಿಯವಾದ ಗಿಡವಾಗಿದೆ ಅದಾಗ್ಯೋ ತುಳಸಿ ಪೂಜೆಗೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ ಅದೇನೆಂದು ಇಲ್ಲಿ ತಿಳಿಯೋನು ಬನ್ನಿ ಶಾಸ್ತ್ರಗಳ ಪ್ರಕಾರ ತುಳಸಿಗೆ ನೀರು ಹಾಕಲು ಕೆಲವು ನಿಯಮಗಳಿವೆ ಹಾಗಾಗಿ ನೀರು ಹಾಕುವಾಗ ಬೇರೆ ಕೆಲಸ ಮಾಡುವುದನ್ನು ತಪ್ಪಿಸಿ ಎನ್ನುತ್ತಾರೆ ತುಳಸಿಗೆ ನೀರುನಿಸುವಾಗ ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ಜ್ಯೋತಿಷಿ ಲಶಿಕಾಂತ ಮಿಶ್ರಶಾಸ್ತ್ರಿ ಅವರು ತಿಳಿಸಿದ್ದಾರೆ ಅವರು ತಿಳಿಸಿದ ಸಲಹೆ ಏನೆಂದು ಇಲ್ಲಿ ತಿಳಿಯೋಣ್ ಬನ್ನಿ ಶಾಸ್ತ್ರಗಳ ಪ್ರಕಾರ ತುಳಸಿಗೆ ನೀರು ಹಾಕಲು ಕೆಲವು ನಿಯಮಗಳಿವೆ ಹಾಗಾಗಿ ನೀರು ಹಾಕುವಾಗ ಬೇರೆ ಕೆಲಸ ಮಾಡುವುದನ್ನು ತಪ್ಪಿಸಿ ಎನ್ನುತ್ತಾರೆ ತುಳಸಿಗೆ ನೀರುಣಿಸುವಾಗ ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ಜ್ಯೋತಿಷಿ ಲಶಿಕಾಂತ ಮಿಶ್ರಶಾಸ್ತ್ರಿ ಅವರು ತಿಳಿಸಿದ್ದಾರೆ ಅವರು ತಿಳಿಸಿದ ಸಲಹೆ ಏನೆಂದು ಇಲ್ಲಿ ತಿಳಿಯೋನ ಬನ ಜ್ಯೋತಿಷಿಗಳ ಪ್ರಕಾರ ಏಕಾದಶಿಯೆಂದು ತುಳಸಿ ಗಿಡಕ್ಕೆ ನೀರು ಹಾಕಬಾರದು ಏಕಾದಶಿಯೆಂದು ತುಳಸಿ ಸ್ನಾನ ಮಾಡುವುದರಿಂದ ಲಕ್ಷ್ಮೀದೇವಿಗೆ ಕೋಪ್ ಬರುತ್ತದೆ ಎಂದು ಹೇಳಲಾಗುತ್ತದೆ ಇದು ವ್ಯಕ್ತಿಯ ಜೀವನದಲ್ಲಿ ಅನೇಕ ರೀತಿಯ ಆರ್ಥಿಕ ಸಮಸ್ಯೆಗಳನ್ನು ಉಂಟುಮಾಡಬಹುದು ಏಕೆಂದರೆ ಈ ದಿನದಂದು ತುಳಸಿ ಮಾತೆಯೋ ವಿಷ್ಣುವಿಗೆ ನೀರಿಲ್ಲದ ಉಪವಾಸವನ್ನು ಆಚರಿಸುತ್ತಾರೆ ಎಂದು ನಂಬಲಾಗಿದೆ ಆದ್ದರಿಂದ ಏಕಾದಶಿಯೆಂದು ತುಳಸಿಯ ಮೇಲೆ ನೀರು ಹಾಕುವುದನ್ನು ತಪ್ಪಿಸಿ ಜ್ಯೋತಿಷಿಗಳ ಪ್ರಕಾರ ಏಕಾದಶಿಯೆಂದು ತುಳಸಿ ಗಿಡಕ್ಕೆ ನೀರು ಹಾಕಬಾರದು ಏಕಾದಶಿಯೆಂದು ತುಳಸಿ ಸ್ನಾನ ಮಾಡುವುದರಿಂದ ಲಕ್ಷ್ಮೀದೇವಿಗೆ ಕೋಪ್ ಬರುತ್ತದೆ ಎಂದು ಹೇಳಲಾಗುತ್ತದೆ ಇದು ವ್ಯಕ್ತಿಯ ಜೀವನದಲ್ಲಿ ಅನೇಕ ರೀತಿಯ ಆರ್ಥಿಕ ಸಮಸ್ಯೆಗಳನ್ನು ಉಂಟುಮಾಡಬಹುದು ಏಕೆಂದರೆ ಈ ದಿನದಂದು ತುಳಸಿ ಮಾತೆಯೋ ವಿಷ್ಣುವಿಗೆ ನೀರಿಲ್ಲದ ಉಪವಾಸವನ್ನು ಆಚರಿಸುತ್ತಾರೆ ಎಂದು ನಂಬಲಾಗಿದೆ ಆದ್ದರಿಂದ ಏಕಾದಶಿಯಂದು ತುಳಸಿಯ ಮೇಲೆ ನೀರು ಹಾಕುವುದನ್ನು ತಪ್ಪಂತೆ ತುಳಸಿ ಗಿಡಗಳಿಗೆ ನೀರು ಹಾಕಬೇಡಿ ಇದರಿಂದ ತುಳಸಿ ಗಿಡದ ಬೇರುಗಳು ಕೊಳೆಯುತ್ತವೆ ಇದು ತುಳಸಿ ಗಿಡ ಒಣಗಲು ಕಾರಣವಾಗಬಹುದು ಮನೆಯಲ್ಲಿ ನೆಟ್ಟ ತುಳಸಿ ಗಿಡ ಒಣಗುವುದು ಒಳ್ಳೆಯದಲ್ಲ ಎಂಬ ಅಭಿಪ್ರಾಯವೂ ಇದೆ ಅಂತೆಯೇ ತುಳಸಿ ಗಿಡಗಳಿಗೆ ನೀರು ಹಾಕಬೇಡಿ ಇದರಿಂದ ತುಳಸಿ ಗಿಡದ ಬೇರುಗಳು ಕೊಳೆಯುತ್ತವೆ ಇದು ತುಳಸಿ ಗಿಡ ಒಣಗಲು ಕಾರಣವಾಗಬಹುದು ಮನೆಯಲ್ಲಿ ನೆಟ್ಟ ತುಳಸಿ ಗಿಡ ಒಣಗುವುದು ಒಳ್ಳೆಯದಲ್ಲ ಎಂಬ ಅಭಿಪ್ರಾಯವೂ ಇದೆ ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದಂತೆ ಈ ರೀತಿ ಇಡುವುದರಿಂದ ಮನೆಯಲ್ಲಿ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುತ್ತದೆ ಎನ್ನಲಾಗಿದೆ ಇದಲ್ಲದೆ ತುಲಸಿಯನ್ನು ಈ ದಿಕ್ಕಿಗೆ ಇಡುವುದರಿಂದ ಅಶುಭ ಉಂಟಾಗುತ್ತದೆ ಎನ್ನಲಾಗಿದೆ ವಾಸ್ತುಶಾಸ್ತ್ರದ ಪ್ರಕಾರ ತುಲಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದಂತೆ ಈ ರೀತಿ ಇಡುವುದರಿಂದ ಮನೆಯಲ್ಲಿ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುತ್ತದೆ ಎನ್ನಲಾಗಿದೆ ಇದಲ್ಲದೆ ತುಳಸಿಯನ್ನು ಈ ದಿಕ್ಕಿಗೆ ಇಡುವುದರಿಂದ ಅಶುಭ ಉಂಟಾಗುತ್ತದೆ ಎನ್ನಲಾಗಿದೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿಗೆ ನೀರುನಿಸಲು ಉತ್ತಮ ಸಮಯವೆಂದರೆ ಅದು ಬೆಳಗಿನ ಸೂರ್ಯೋದಯದ ಸಮಯ ಈ ಸಮಯದಲ್ಲಿ ತುಳಸಿಗೆ ನೀರುನಿಸುವುದು ವಿಶೇಷ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಸಹ ನೀಡುತ್ತದೆ ಎಂದು ನಂಬಲಾಗಿದೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿಗೆ ನೀರುನಿಸಲು ಉತ್ತಮ ಸಮಯವೆಂದರೆ ಅದು ಬೆಳಗಿನ ಸೂರ್ಯೋದಯದ ಸಮಯ ಈ ಸಮಯದಲ್ಲಿ ತುಳಸಿಗೆ ನೀರು ನಿಸುವುದು ವಿಶೇಷ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಸಹ ನೀಡುತ್ತದೆ ಎಂದು ನಂಬಲಾಗಿದೆ